ಕಾಂಗ್ರೆಸ್ ಪಕ್ಷ ಮೂಲು 1950 ಸಾಧಾರಣ 40 ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷದ MP ನಗಲು ಈ ಜಿಲ್ಲೆಡೆ ಪಾರ್ಲಿಮೆಂಟ್ ರೆಪ್ರೆಸೆಂಟ್ ಮಲ್ತೊಂತೇರು. ಅವು ನಮ್ಮ ಶ್ರೀನಿವಾಸ್ ಮಲ್ಯರಾದಪ್ಪಡೆ, ರಂಗನಾಥ್ ಶೆಣೈಯರಾದಪ್ಪಡೆ, ಕೆ ಕೆ ಶೆಟ್ಟರಾದಪ್ಪಡೆ, ಶ್ರೀ ಬಿ ಜನಾರ್ದನ್ ಪೂಜಾರ್ಲಾದಪ್ಪಡೆ, ಆಸ್ಕರ್ ಫೆರ್ನಾಂಡಿಸರಾದಪ್ಪಡೆ, ಮತ್ತೆ TMA pi ಆದಪ್ಪಡೆ. ನಮ್ಮ ಮಲ್ತಿನಂಚಿನ ಒಂಜಿ ಯೋಜನೆ ಇನಿ ಮಂಗಳೂರು ದಂಚಿನ dakshina kannada ಲೋಕಸಭಾ ಕ್ಷೇತ್ರ ಪಂಡ ನೆತ್ತ ಕ್ಯಾಪಿಟಲ್ ಸಿಟಿ ಹೋಗ್ಕೊಂಡ ಅವು kudla mangalore ಮಂಗಳೂರು ನಮ್ಮ ಪನ್ಪ. ನೆಟ್ಟೆ ನಮ್ಮ ಇನಿ ಬದುಕೊಡುಂದಂಡ ನಮ್ಮ ಬಾರಿ ಪುಣ್ಯ ಪಡೆದು ಅವು ವಾತಾವರಣ ಕೆಂಡ ಇನಿ ಈ ಒಂಜಿ ಸಿಟಿಟ್ ನಂಗೆ ಬೋಡಿತ್ತಿನ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಪಂಡ ದಾದಾಂದು ಪನ್ಪ ನಮ್ಮಡ ವಾಯು ಸಾರಿಗೆ ಉಂಡು, ಭೂ ಸಾರಿಗೆ ಉಂಡು, ಅಂಚೆನೆ ನಮ್ಮಡ ಏರ್ಪೋ ಒಂದು ಪೋರ್ಟ್ಲ ಉಂಟು ಅಂದ್ ಮೇಲೆ ನಮ್ಮಡ NMPT ಪೋರ್ಟ್ಲ ಉಂಟು. ಒಂದು ಪೂರ ಒಂಜೇ ಸಿಟಿ ಉಪ್ಪುನು ಭಾರಿ ಕಡಿಮೆ. ಅಂಡ ಒಂದು ಪೂರ ಕಾಣಿಕೆ ಇನಿ NMPT ಆದುಪ್ಪಡೆ, ಏರ್ಪೋರ್ಟ್ ಆದುಪ್ಪಡೆ, ರೈಲ್ವೆ ಸ್ಟೇಷನ್ ಆದುಪ್ಪಡೆ, MCF ಆದುಪ್ಪಡೆ, MRPL ಆದುಪ್ಪಡೆ, KREC ಆದುಪ್ಪಡೆ, ಕುದುರೆಮುಖ ಸ್ಟೀಲ್ ಒಂದು KIOCL ಆದುಪ್ಪಡೆ, ಅಥವಾ ಬೇತೆ ಬೇತೆ ಬ್ರಿಡ್ಜಸ್ ಆದುಪ್ಪಡೆ, ಬೇತೆ ಬೇತೆ ಕಾಲೇಜಸ್ ಆದುಪ್ಪಡೆ, ಒಂದು ಏರ್ನ ಕಾಣಿಕೆ ಒಂದು ಏರ್ ಕೊಡ್ತೀನಿ ಕೆಂಡ ಒಂದು ಕಾಂಗ್ರೆಸ್ ಪಕ್ಷದ MP ನಗಲು dakshina kannada ಜಿಲ್ಲೆಗೆ ಆದುಪ್ಪಡೆ ನಮ್ಮ ಕೊಡುಗೆ. ಇನಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಿಗುಲು ಉಲ್ಲಾರು. ನಮ್ಮ ಚುನಾವಣೆ ಯಾಕಂದ್ರೆ ಪ್ರಜಾಪ್ರಭುತ್ವದ ಒಂದು ಪರ್ವ. ಈ ಪರ್ವನು ನಮ್ಮ ಖುಷಿ ಖುಷಿ ತೆಲ್ತೊಂದು ನಮ್ಮ ಏಡರ ದ್ವೇಷ ಸಾಧನ ಮಲ್ಪುನ್ ಪೋಪ್ಚಿ ನಮ್ಮ ತೆಲ್ತೊಂದು ಇಲ್ಲಿಲ್ಲಡೆ ಪೋಕ ಪ್ರೀತಿನ ಜನಕ್ಲೆನ ಗೆಂದುಗ ನಮ್ಮ ದಾಯಕ ಪಂಡ ನಮ್ಮ ಸುಳ್ಳು ಪಾದೊಂದು ನಮ್ಮ ಜನಕ್ಲಡೆ ಪೋಪನ್ ಕೊಡ್ಚಿ. ಕಾಂಗ್ರೆಸ್ ಕಾರ್ಯಕರ್ತರು ನಿಗುಲು ತಿಗಲೆ ಮುಟ್ಟುದು ಧೈರ್ಯಡು ನಮ್ಮ ಪಕ್ಷದ ಸಾಧನೆ ಪತೊಂದು ನಮ್ಮ ಜನಕ್ಲ ದುಂಪೋರೆ ನಂಗೆ ಅವಕಾಶ ಉಂಟು. ಇನಿ ಯಾನು ಪಂಡೆ ಒಂದು ಈತ ನಮ್ಮ ಕಾಂಗ್ರೆಸ್ ಪಕ್ಷದ MP ನಗಲು ನಮ್ಮನ್ನು ರೆಪ್ರೆಸೆಂಟ್ ಮಾಡ್ತೊಂದು ಪೂರ ಈತ ಯೋಜನೆ ನಮ್ಮ ಜಿಲ್ಲೆಗೆ ಕಂತು ಕೊಡ್ತೇವೆ. ಆ ಮುಖಾಂತರ ಅಪಗ ಏತು ಉದ್ಯೋಗ ಸೃಷ್ಟಿ ಮಲ್ಪರ ಆಪುನ ಅವೆನ್ ಪೂರ ಮಲ್ತೇವೆ. ಐದು ಬೊಕ್ಕ ಇತ್ತ ಸುಮಾರು 33 ವರ್ಷಡು ಮೂಲ ವಿರೋಧ ಪಕ್ಷ ಬಿಜೆಪಿ ಮೂಲ ಅಧಿಕಾರ ಇತ್ತನೆ. ಮೊದಲಿತ ಯಾನ್ ಪಂಡೆ ಕೆಲವು ಯೋಜನೆ ಇಂಚಿನ ಒಂಜಿ ಯೋಜನೆ ಎಂಕುಲು ಮಲ್ತದ ಅಂದಾಗಲು ಓಲಾಂಡಲ ಪನ್ನಡ ದಾಯಕ ಪಂಡೆ ಯಾನು ಮರಣ ದಿಂಚಿ ನಮ್ಮ ಕಾರ್ಯಕರ್ತರ ಸಭೆಟು నేను ಪಣಂದುಲ್ಲ ಅಗಲ నేను ಕೇಳಂದುಲ್ಲ. ಒಂಜಿ ಯೋಜನೆ ಎಂಕುಲು ಇಂಚಿನ ಮಲ್ತದ ಅಂತ ಪನ್ಪುನ ಪಾತೆರ ಅಗಲ ಬೈದಿಚ್ಚಿ ಅವು ಬರ್ಪುಲ್ಲ ಇಚ್ಚಿ ಅವು ಬರ್ರ ಸಾಧ್ಯ ಇಲ್ಲ ಇಚ್ಚಿ ದಾಯ ಪಂಡಕುಲು ಮಲ್ತದ್ದು. ಇನಿ ಕಾಂಗ್ರೆಸ್ ಪಕ್ಷ ನಮ್ಮ ಪನ್ಪ ನುಡಿದಂತೆ ನಡೆಯುವ ಪಕ್ಷ ಹೋಯಿತಂದ್ರೆ ಅವು ಕಾಂಗ್ರೆಸ್ ಪಕ್ಷ ಅಂದ್ರೆ ನಮ್ಮ ಮಾತ ಹೆಮ್ಮೆಡು ನಮ್ಮ ಪಂಡ್ರಾಪು.
ಕಾಂಗ್ರೆಸ್ ಪಕ್ಷ ಏಪಾಂಡಲ ಒಂಜಿ ಪಾತೆರ ಆಶ್ವಾಸನೆ ಈ ನಮ್ಮ ದೇಶದ ಅಥವಾ ರಾಜ್ಯದ ಜನಕ್ಕೆ ಕೊಡ್ತಿತ್ತಂದ್ರೆ ಅವೆತ್ತ ಪಿರವರ್ದು ಉಂತುದು ಅವೆನ ಮಲ್ತದೇ ತೀರ ಉಂಡು ಪನ್ಪುನೆಕ್ ನಂಗೆ ನನ್ನ ಬೇತೆ ಎರಡಲ ನಮ್ಮ ಎವಿಡೆನ್ಸ್ ಕೇಂದ್ರ ಪುನಃ ಅಗತ್ಯ ಇಚ್ಚಿ. ಮರಣಿದ ವಿಚಾರ ನಮ್ಮ ಪಾತೆರ ನಂದಾಂಡ ಕರಿನ ವಿಧಾನಸಭಾ ಚುನಾವಣೆ 2023 ವಿಧಾನಸಭಾ ಚುನಾವಣೆ ಅಂಡೆ ಆ ಚುನಾವಣೆದ ಪೂರ್ವಡು ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಲ್ತಂಡು. ಆ ಬಿಡುಗಡೆ ಮಲ್ತಿನ ಪ್ರಣಾಳಿಕೆಡೆ 5 ಗ್ಯಾರಂಟಿನ ಜನಕಲ ದುಂಬುದಿಂಡು. ಅಪಗ ವಿರೋಧ ಪಕ್ಷದವರು ಉಂದೆನ ಅಪಹಾಸ್ಯ ಮಲ್ತೇರು, ಒಂದು ಪೂರ ಮಲ್ಪರೆ ಸಾಧ್ಯ ಉಂಡಾ? ಸಾಧ್ಯ ಆಗ್ಲೇ ಜಿದಾಯಪಂಡ ಅಕುಲು ಪಂತಿನ ಊಲ ಮಲ್ತಿಜ್ಜೇರು. ಅಂಡ ನಮ್ಮ ಕಾಂಗ್ರೆಸ್ ಪಕ್ಷ ಪಂಡ ನಮ್ಮ ನಾಯಕರ ಪಂಡೇರು, ಅಕುಲು ಪಂಡೇರೆ ಒಂದು ಬೋಗಸ್ ಒಂದೇನು ಮಲ್ತಂದ ಸರ್ಕಾರ ದಿವಾಳಿ ಹಾಕೊಂಡು ಅಕುಲು ಕೊಡ್ತಿನ ಗ್ಯಾರಂಟಿ ಕಾರ್ಡ್ ಒಂದೇನು ಕೊಂದು ಕಸದ ಬುಟ್ಟಿಗೆ ಪಾಡ್ಲೆ ಪನ್ಪುನ ಪಾತ್ರವನ್ನು ಪಂಡೇರು. ಅಂಡ ನಮ್ಮ ರಾಷ್ಟ್ರೀಯ ನಾಯಕರನಗಳು ಆದಪ್ಪಡೆ ನಮ್ಮ ರಾಜ್ಯದ ನಾಯಕರನಗಳು ಗಟ್ಟಿಯಾದ ಉಂಟುದು ಜನಗಳ ಎದುರು ಪಂಡೇರು, ಎಂಕುಲು ಒಂಜಿ 5 ಗ್ಯಾರಂಟಿ ಕೊಡ್ತಾನ ಒಂದೇನೆ ಕಾಂಗ್ರೆಸ್ ಪಕ್ಷ ಬತ್ತಿನ ರಡ್ಡು ಮೂಜಿ ತಿಂಗಳದಲೈ ಕೆಲವೊಂಜಿ ಗ್ಯಾರಂಟಿಯನ್ನು ಪ್ರಥಮ ಕ್ಯಾಬಿನೆಟ್ ಮಲ್ಪ ಪನ್ಪುನ ಪಾತ್ರನ ಜನಕಲ ದುಂಬುದಿಯೇರು. ಜನಗಳಿಗೆ ವಿಶ್ವಾಸ ಇರ್ತದೆ. ಬಹುಶಃ ನಮ್ಮ ರಡ್ಡು ಜಿಲ್ಲೆಡು ಒಂದು ಆಯ್ಜಿಟ್ಲ ಒರಿನ ಜಿಲ್ಲೆಡು ಕಾಂಗ್ರೆಸ್ ಪಕ್ಷ ಅಭೂತಪೂರ್ವ ಯಶಸ್ಸನ್ನು ಪಡೆದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ. ಅಧಿಕಾರಕ್ಕೆ ಬತ್ತಿನ ಇತನಿಗೆ ಗೊತ್ತುಂಟು ಏತ ಸಮಯ ಆನಂದ್ ಆ 5 ಗ್ಯಾರಂಟಿ ಇಲ್ಲ ಪಂಡಿ ಲೆಕ್ಕ ಇನಿ ಅನುಷ್ಠಾನ ಮಲ್ತಂದ ಒಂಜಿ ಹಿರಿಮೆ ಇತ್ತು ನಾವು ನಮ್ಮ ಕಾಂಗ್ರೆಸ್ ಪಕ್ಷಗೂ. ಇನಿ ಈ ಗ್ಯಾರಂಟಿ ಕೊರ್ನಾಗ ಕಾಂಗ್ರೆಸ್ ಪಕ್ಷ ಅವು ಖಾಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನಗಲೇ ಕೊಡ್ತೀನಂತೆ, ಪಕ್ಷ ಭೇದ ಇಜ್ಜಿನೆಟ್ಟೆ ಅವು ಕಾಂಗ್ರೆಸ್ ಪಕ್ಷದ ದುಪ್ಪಡೆ, ಬಿಜೆಪಿ ದುಪ್ಪಡೆ ಅಥವಾ ಕುಡಂಜಿ ಪಕ್ಷ ದುಪ್ಪಡೆ ಮಾತ್ರ ಈ ಒಂದು ಸೌಲಭ್ಯವನ್ನು ಕೊಂಡು ಇನಿ ಅವೆಲ್ಲ ಅನುಭವಿಸೋದಿಲ್ಲ ನಮ್ಮ. ಇನಿ ನಮ್ಮ ತುಪ್ಪ ಈ ಗ್ಯಾರಂಟಿ ದಾದಾಂಡೆಂದು ಕೆಂಡ ಇನಿ ನಮ್ಮ ಒಂಜಿ ಇಲ್ಲಡೆ ಒಂಜಿ ಕುಟುಂಬ ಒಪ್ಪುಂಡು, ಆ ಇಲ್ಲಡೆ ಕಂಡನೆ ಬುಡಿದಿ ಜೋಕುಲು ಅಥವಾ ಅಗಲ ಅಪ್ಪ ಅಮ್ಮ ಇಂಚ ಉಪ್ಪುವೇರು. ಆ ಇಲ್ಲಡೆ ಒಂಜಿ ಅಥವಾ ರಡ್ಡು ವ್ಯಕ್ತಿ ಆಗಲು ಪೋದು ಬಂಗಡು ಬೆನ್ನೊಂದು ಬರ್ಪೇರೆ. ಅಂಡ ಆ ಇಲ್ಲದ ನಿರ್ವಹಣೆಗೆ ವಾ ರೀತಿದ ಭಂಗ ಆಪುಂಡು ನಿಮಗೆ ಮಾತ್ರೆಗಳ ಗೊತ್ತುಂಡು. ಬುಡದಿ ಕಣ್ಣನಡ ಬತ್ತದ ಪುನಕ ಒಂಜಿ 500 ರೂಪಾಯಿ ಏನೊಂಜಿ ಏರೆಗೆ ಒಂಜಿ ಮರ್ದು ತೆತ್ತೊಂಡ್ರೆ ಉಂಡು ಅಥವಾ ಒಂಜಿ ಕುಂಟುకు ಬೋಡು ಅಥವಾ ಎನ್ನ ಮಗ ಒಂಜಿ ಅರ್ಜೆಂಟ್ ಇಂಚಿನ ಒಂಜಿ ಪುಸ್ತಕ ತೆತ್ತೊಂಡ್ರೆ ಉಂಡು ಕೆಂಡಾಗ ಕಂಡನಗ ಕೊರ್ರೆ ಮನಸ್ಸುಂಡು. ಅಂಡ ಒತ್ತಡ ಹಣಕಾಸದ ಒತ್ತಡ ಬೆಲೆ ಏರಿಕೆ ಇನಿ ಗಗನಗೇರಿಕೆ ನಂಗೆ ಗೊತ್ತುಂಡು. ಒಯ್ತ ವಾವ ಒಂಜಿ ಸಾಮಗ್ರಿಲದ ರೇಟ್ ಇಂಚ ಆತುಂಡು ನಿಂದು ಅವೆನ್ ಕೊರ್ರೆ ಆಪುಜಿ ಇಲ್ಲಡ ಕೊರ್ರೆ ಆಯ್ಜಿ ಪಂಡಿ ಬೆಟ್ಟಕ್ಕೆ ನಮ್ಮ ಗೃಹಿಣಿನ ಮೋನೆ ಎಲ್ಲಿ ಆಪುಂಡು, ಇಲ್ಲಡ ಒಂಥರ ಅಸಂತೋಷದ ವಾತಾವರಣ ಸೃಷ್ಟಿ ಆಪುಂಡು. ಕಾಂಗ್ರೆಸ್ ಪಕ್ಷದಾದ ಒಂದು ಪಂಡ ಒಂದು ಪ್ರತಿ ಒಂಜಿ ವ್ಯಕ್ತಿನ ಇಲ್ಲ ಇಲ್ಲಡೆ ಸಂತೋಷ ರೂಪನ ಒಂಜಿ ಧ್ಯೇಯ ಒಂದಿನಂಚಿನ ಪಕ್ಷ ಅವೇನು ಪೂರ ಮನಸ್ಸು ದೀದಿ ಈ ಗ್ಯಾರಂಟಿ ಕೊಂಡು ಈ ಗ್ಯಾರಂಟಿದ ಪ್ರಕಾರ ಆ ಒಂಜಿ ಪ್ರತಿ ಒಂಜಿ ಇಲ್ಲಡು ಅನ್ಯೋನ್ಯವಾದ ಬಾಳ್ಲೆಕಾವಡು. ಇನಿ ಒಂಜಿ ಈ ಗ್ಯಾರಂಟಿ ಯೋಜನೆ ಪ್ರತಿ ಒಂಜಿ ಇಲ್ಲಗೆ 5,000 7,000 ಮುಟ ಪ್ರಯೋಜನ ಆವೊಂದುಂಡು. ಪ್ರತಿ ಒಂಜಿ ಇಲ್ಲದ ಪುಂಜೋನಗಲ ಮೋನಡಿ ತೆಲಿಕೆ ಉಂಡು. ಅವು ದಾಯಕ ಪಂಡ ನೆಟ್ ಕಂಗಾಲಾದ ಪುನಗ ತನ್ನ ಕಣ್ಣನೆ ಬಂಗೋಡು ಇಲ್ಲಡೆ ಬತ್ತು ಪುನಗ ಇನಿ ಎಂಕ್ 500 ರೂಪಾಯಿ ಬೋಂಡ ಕಣ್ಣನ ಕೇಳಿನ ಅಗತ್ಯ ಇಜ್ಜಿ. ಈ ಸರ್ಕಾರದ ಯೋಜನೆ ಬೆನಿಫಿಟ್ ಪತ್ತೊಂದು ನಮ್ಮ ಅವೇ ನಮ್ಮ ಇಲ್ಲಡೆ ಬೋಡು ಪುನಃ ಒಂಜಿ ಅರ್ಜೆಂಟ್ ದಾದಣ್ಣ ಸಾಮಗ್ರಿ ಬೋಂಡ ಅವೇನೆ ಪೊದು ಆರೇ ಪೋದು ಕನಪುನಂಚಿನ ಅಥವಾ ಜೋಕ್ಲೆ ಒಂಜಿ ಕುಂಟು ಬೋರ್ಡ್ ಅವೇನು ಕನಪುನಂಚಿನ ಅಥವಾ ದಾಲ ಪುಸ್ತಕ ಬೋರ್ಡ್ ನಾವು ದೆತ್ತೊಂದು ಕನಪುನ ಬೇಲೆ ಅತ್ತಂದೆ ಕಂಡನ ಬಂಗ ತೂದು ಕಣ್ಣನಗಲ ಒಂಜಿ 100-200 ರೂಪಾಯಿ ಕೊರ್ಪುನಂಚಿನ ಒಂಜಿ ಶಕ್ತಿ ಇನಿ ನಮ್ಮ ಮಹಿಳೆಯರಿಗೆ ಬರ್ತದೆ. ಮುಂದೆ ನಮ್ಮ ಪಣದು ಪೋಕ ಆ ಮಹಿಳೆಗೆ ಹೆಮ್ಮೆ ಪುಣಿನಿ. ಇನಿ ಪಕ್ಷನ ಆ ರೀತಿ ಸಂಘಟನೆ ಮಲ್ಪಡು, ಬೂತ್ ಮಟ್ಟಡು ಆ ರೀತಿ ಸಂಘಟನೆ ಮಲ್ಪಡು ಅಂತ ಪಂಡೆ ಹಿರಿಯರ್ನಗಳು ಪೂರಾ ಮೂಲ ಪಂಡೇರು, ಹಿರಿಯ ನಾಯಕರ್ನಗಳು ಪೂರಾ ಪಂತೇರು. ನೆತ್ತ ಒಟ್ಟಿಗೆ ಏನೊಂದು ವಿಶೇಷ ನಿಗಲ ಮನವಿ, ಪ್ರತಿ ಒಂಜಿ ಬೂತುಡ್ಲ 10 ಜನ ಮಹಿಳೆಯರ್ನಗಲ ಈ ಸರ್ತಿ ಸೇರ್ಪೋಡ್ ನಮ್ಮ ದಾಯಕ ಪಂಡ ಆ ಮಹಿಳೆಯರ್ನಗ್ಲಿಗೆ ಅಗಲು ಸುಳ್ಳು ಪಂಡ್ರೆ ಪೊಪ್ಪುಜೇರು, ಸತ್ಯ ಪನ್ಪೇರು. ಇನಿ ತಿಕ್ಕುನಾಗ್ಲಿಗೆ ಪಂಡ ಅಂಚ ಪಂಡ ಅಂಜೋನಗಲು ಸುಳ್ಳು ಪನ್ಪೇರು ಅಂದತ್ತೆ, ಅಂಜೋನಗಲು ಪಂಡೆ ನಂಬುನಗಲು ಒಂಚೂರು ಕಡಿಮೆ ಅಂಡ ಪೊಂಜೋನಗಲು ಪಂಡೆ ಪಾತೆರೆನ ಪ್ರತಿ ಒರಿಲ ನಂಬುವೇರು. ನಿಗುಲು ಇಲ್ಲಿಲ್ಲಡೆ ಪೋನಾಗ ಈ ವಿಚಾರವನ್ನು ಪಣ್ಣಾಗ ಅಗಲಿಗೆ ಖಂಡಿತವಾದ ಮನಸ್ಪೂರ್ವಕವಾದ ನಿಗಲೇನು ಒಪ್ಪುದು ಅಗಲು ಖಂಡಿತವಾದ ಈ ಸರ್ತಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸವನಿಟ್ಟು ಸಂಶಯ ಇಜ್ಜಿ. ಈ ಬೇಲೆ ನಮ್ಮ ಮಲ್ಪುಗ ಐತ ಒಟ್ಟುಗು ಇನಿ ಮಾತನ್ನ ತರಟ್ಟೆ ಒಂಜಿ ಉಂಡು ನಮ್ಮ dakshina kannada ಜಿಲ್ಲೆ ಬಂಡಿಪೆಟ್ಟಿಗೆ ಮೂಲು ನೆಟೆ ಒಂದು ಹಿಂದುತ್ವದ ಸ್ಟ್ರಾಂಗ್ ಬೆಲ್ಟ್ ಮುಲ್ಪ ಪಕ್ಷ ಗೆಂದರೆ ಭಾರಿ ಭಂಗ ಉಂಡು ಪನ್ಪುಣ ಉಂಡು. ಯಾನ್ ಇತ್ತೇನೆ ಪನ್ಪೆ ಪದ್ಮರಾಜೇ ಕಾಂಗ್ರೆಸ್ ಸಕ್ರಿಯವಾದ ಇಜ್ಜಿಂದಲ 1991 ದಿಂಚಿ ಯಾನು ಕಾಂಗ್ರೆಸ್ ಪಕ್ಷಡುಲ್ಲ, ಯಾನು NSU ಇದ್ದೆ, ಬೇತೆ ಬೇತೆ ರೀತಿಯ ಕಾರ್ಯಕ್ರಮವನ್ನು ಯಾನು ವಿರೋಧ ಮತ್ತೊಂದಿಲ್ಲ. ಯಾನು ಕಾಂಗ್ರೆಸ್ ಕುಟುಂಬದಾಯೇ, ಯಾನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತನು ಅವೇನು ಒಪ್ಪುದು ಯಾನು ಬುಲೆದು ಬರ್ತದಿನಾಯೇ. ಬೇತೆ ಬೇತೆ ಚುನಾವಣೆ ಬೇತೆ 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 ರೀತಿ ಯಾನು ಬೇಲೆ ಮಾಡ್ತದೆ ಕಾಂಗ್ರೆಸ್ ಪಕ್ಷದ ಪರವಾದ. ಇನಿ ಅಂಚಾದ ಪುನಗ ಯಾನು ಪನ್ಪೆ ನಮ್ಮ ಮಲ್ಪ ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆಯಲ್ಲಿ ದಾದೊಂಡು ಉದೇ ನಮ್ಮ ಪತೊಂದು ದುಂಬು ಪೋಯಿ. ಇನಿ ಇನಿ dakshina kannada ಜಿಲ್ಲೆಡೆ ನಮ್ಮ ಪನ್ಪ ಎಕಡೆ ಪಂಡಿಲಕನೆ ಒಂದು ಹಿಂದುತ್ವದ ಭದ್ರಕೋಟೆ ಅಂದು ಮುಂದೇನೆ ಏನಾಂಡಲ ನಮ್ಮ ಕಾರ್ಯಕರ್ತನ ತರೆಟ್ಟೆ ಅಕಸ್ಮಾತ್ ಇಂಚಿನ ವಿಚಾರ ಇತ್ತಂಡ ಅವೇನು ಈ ಪೊರ್ತುಗೆ ತೆತ್ತದ ಪಿದೈ ಪಾಡ್ಲೆ ಪಂಡ್ರೆ ಹೆಚ್ಚಿಸವೆ. ದಾಯಕ ಪಂಡ ಯಾನೇ NSU ಇತ್ತಿನಾಯೇ, ಕಾಂಗ್ರೆಸ್ ಪಕ್ಷಡಿತ್ತಿನಾಯೇ, ಒಂಜಿ ದೇವಸ್ಥಾನಡು ಟ್ರಸ್ಟಿಯಾದ ಕೋಶಾಧಿಕಾರಿಯಾದ ಬೇತೆ ಬೇತೆ ಸಂಘ ಸಂಸ್ಥೆಡ್ ಒಂಜಿ ಎಲ್ಲೆಲ್ಲ ಬೇಲೆ ಮಲ್ತೊಂದು ಬರಂದಿಲ್ಲ. ಜನಕಲ ಸಂಪರ್ಕ ಈ ಜಿಲ್ಲೆಡಿ ಎಂಕು ಉಂಡು.
ಯಾನೆ ಬೇತೆ ಬೇತೆ ಕಾರ್ಯಕ್ರಮಡು ಜಿಲ್ಲೆನ ಯಾನೆ ಪೋದು ಜನಕಂಡ ಸಂಪರ್ಕ ಮಲ್ತೊಂದು ಬುಳೆತು ಒಂದು ಬೈದೆ. ಕರಿನ ಮೂಜಿ ತಿಂಗಳು ದಿಂಚಿ ಬಹುಶಃ dakshina kannada ಜಿಲ್ಲೆದ ಪ್ರತಿ ಒಂಜಿ ವಿಧಾನಸಭಾ ಕ್ಷೇತ್ರಡ್ಲ ಅವೇತೋ ಕಾರ್ಯಕ್ರಮಲೇನೆ ಯಾನೆ ಏನನ್ನು ಲೆತ್ತೊಂತೇರು ಜನಕಲಡೆ ಪೋಂತೆ ಅಗಲ ಪಾತೆರಂತೆ ಅಂಡ ಜನಕಲಿ ದೀತಿನ ಒಂಜಿ ಪ್ರೀತಿ ವಿಶ್ವಾಸ ಇನಿ ನಿಕಲಂಚಿನ ಸಾಮಾನ್ಯ ಕಾರ್ಯಕರ್ತರು ಎನ್ನೊಟ್ಟಿಗೆ ದೀತಿನಂಚಿನ ಪ್ರೀತಿ ವಿಶ್ವಾಸ ತೂನಗ ಖಂಡಿತವಾದಲ್ಲ ಕಾಂಗ್ರೆಸ್ ಪಕ್ಷ ಈ ಸತಿ ಮೂಲು ಗೆದ್ದು ನೆಟ್ಟು ಹೂವೇ ಸಂಶಯ ಇಚ್ಚಿ ನಾನು ಪಂಡ್ರೆ ಇಚ್ಛಿಸುವ ಬಂದಿಲ್ಲ. ಕುಡಂಜಿ ವಿಚಾರನು ಪದ್ಮರಾಜೆ ಶುರುಕಾದ ದೇವರನ ಬೇಡನು ದಾದಾ ಅಂದು ಕೇಳಿಂಡ ಎಂಕು ಓಟು ಕೊರಲೆ ಕೊರ್ಪುಲೆ ಅಂತ ಪನ್ಪುನ ಕೇನುಜಿಯಾನೆ ಜನಕುಲು ಎನ್ನ ಮಿತ್ತು ದೀತಿನ ಪ್ರೀತಿ ವಿಶ್ವಾಸನು ಒರಿಪವನಂಚಿನ ಶಕ್ತಿ ಎಂಕು ತುಂಬು ಕೊರಲಾನೆ ಅಂತ ದೇವರ ಪ್ರತಿ ಸತಿ ಬೇಡನಂಚಿನ ಐದು ಪಕ್ಕ ಓಟು ಖಂಡಿತವಾದ ನಮ್ಮ ಆಪುಂಡು. ಯಾನು ಒಂಜಿ ಬಾರಿ ಬಡತನ ಕುಟುಂಬಡಿ ಯಾನು ಬತ್ತದಿನಾಯೆ ಎನ್ನ ಹಿಸ್ಟ್ರಿನ ಕೆಂಡ ಬಹುಶಃ ಯಾನು ಎಕಡ್ಲ ಪಂಡು ಬತ್ತೆ ಎಲ್ಲ ಅಫಿಡವಿಟ್ ಪಂಡಾಗ ಪದ್ಮರಾಜ್ನ ಹೆಸರು ತೂನಾಗ ಒಂಚೂರು ಜನಕುಲು ಗಲಿಬಿಲಿ ಆಪೇರ ಅಂತ ಬಂದು ಧ್ಯಾನ ಮಾಡೋದಲ್ಲೇ ಬಂಡ ಎಂಕ್ ಎಂಕ್ ಎನ್ನ ಪಪ್ಪ ಅಮ್ಮನನ್ನು ಕೊಡ್ತೀನಿ ಆಸ್ತಿದಾದ ಕೆಂಡ ವಿದ್ಯಾಭ್ಯಾಸ ಮಾತ್ರ. ಜನಕಲ್ನ ಒಟ್ಟುಗು ಇನಿ ಏತೆ ಪಾಪದಗ್ಲಾದ ಪಡೆ ಅಗಲ ಒಟ್ಟುಗೆ ಯಾನು ಬುಳೆದು ಬತ್ತದ್ನಾಯೆ ಪ್ರತಿ ಒಂಜಿ ಜನಕಲ್ಲ ಕಷ್ಟದ ಅರಿವು ಎಂಕು ಉಂಡು. ಅಂಚಾದ ಏಪ ಇತ್ತಿಂಡಲ ನಿಕ್ ಪಾಪದಗಲ ಬಡವೇರ್ನಗಲ್ಲ ಒಂಜಿ ವಾ ಕೆಲಸ ಆಪುನ ಅವೇನೆ ಬಾರಿ ಪೊರ್ಲುಡು. ಇನಿ ಪದ್ಮರಾಜ ಯಾನು ಎಲ್ಲಿಯ ಒಂಜಿ ಸಮಾಜಮುಖಿ ಬೇಲೆನೆ ಮಲ್ತೊಂದು ಬರೊಂದಿತ್ತೆ. ಎನ್ನ ಉದ್ದೇಶದಾದ ಪಂಡ ಈತೆ ಪದ್ಮರಾಜ ನೀ 1 ರೂಪಾಯಿ ಏರೆಗಂಡ ಸಹಾಯ ಆಪುಣಂದಂಡ ಎಂಕ್ ಬಾರಿ ಖುಷಿ ಆಪಣೆ ನಾನು ಪೊರ್ಲುಡು ಜೆಪ್ಪುವೆ ಪನ್ಪುನ ಉದ್ದೇಶ. ಉಂದೇನ್ ನಮ್ಮ ಮಲ್ತೊಂದು ಬರಂದಿಲ್ಲ. ಇನಿ ಕಾಂಗ್ರೆಸ್ ಪಕ್ಷದ ಧ್ಯೇಯಲಾತೆ ಬಡವರನ್ನೇ ಉದ್ಧಾರ ಮಲ್ಪುನಂಚಿನ ಅವೇತೋ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಪಕ್ಷ ಕೊಡ್ತುಂಡು. ಇನಿ ಈ ಕಾಂಗ್ರೆಸ್ ಪಕ್ಷ ಸರ್ವಲ್ಲ ತ್ಯಾಗ ಮಲ್ತದೆ, ಸ್ವಾತಂತ್ರ್ಯನ ಹೋರಾಟ ಮಲ್ತದೆ, ಭಾರತಕ್ಕೂ ಸ್ವಾತಂತ್ರ್ಯ ಕಂತು ಕೊಡ್ತಿನ ಪಕ್ಷ ಭಾರತ. ಐದು ಬೊಕ್ಕ ಇನಿ ಅವೇತೋ ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ ಆದುಪ್ಪಡೆ, ಆಸ್ಪತ್ರೆಲ ಆದುಪ್ಪಡೆ, ಬೇತೆ ಬೇತೆ ಜಾತಿ ಧರ್ಮದಗ್ಲೇನು ನಮ್ಮ ಸಂವಿಧಾನದ ಅನುಗುಣವಾದ ಬೇಲೆ ಮಲ್ತೊಂದು ಈ ರಾಷ್ಟ್ರನು ಒಂಜಿ ಸದೃಢವಾದ ಕಟದಿನ ಒಂಜಿ ಪಕ್ಷ ಐತೆ ನಾವು ಕಾಂಗ್ರೆಸ್ ಪಕ್ಷ. ಉಂದೇನ್ ನಮ್ಮ ನೆನಪು ದಿಕ್ಕ. ಐತ ಒಟ್ಟುಗು ಇನಿ dakshina kannada ಜಿಲ್ಲೆದ ಬಗ್ಗೆ ಪನೋಡುಂದಾಂಡ ಕಾಂಗ್ರೆಸ್ ಪಕ್ಷದ ಎಂಪಿನಗಳು ಉಪ್ಪುನಗ ವಾ ರೀತಿಯ ಅಭಿವೃದ್ಧಿ ಕೆಲಸ ಆತಂಡೆ ಅತ್ ನನ್ನ ಜನಕ್ಕೂ ಹೆಚ್ಚಿನ ನಿರೀಕ್ಷೆ ಮಲ್ತೊಂದುಲ್ಲೇರೆಂದು ಖಂಡಿತವಾದ ನೆತ್ತ ಪೂರ್ಣವಾಯಿನ ಅರಿವು ಎಂಕುಂಡು. ಇನಿ ಒಂಜಿ ಟೈಮುಡು ಸಾಮರಸ್ಯದ ಗತವೈಭವವಾದಿತ್ತಿನ ನಮ್ಮ tulunadu ದ ಒಂಜಿ ವಿಶೇಷ ಸಂಸ್ಕೃತಿ, ವೈಶಿಷ್ಟ್ಯಪೂರ್ಣ ವಂಚಿನ ಸಂಸ್ಕೃತಿ ಮೂಲು ಬೇತೆ ಬೇತೆ ಜಾತಿ ಧರ್ಮದಗ್ಲು ನಮ್ಮ ಪರಸ್ಪರ ಒರಿಯಗೊರಿ ಗೌರವ ಕೊರೊಂದು ನಮ್ಮ ಬಾಳೊಂದಿತ್ತಿನಂಚಿನ ಈ ಒಂಜಿ ಪ್ರದೇಶ. ಇನಿ ನಂಗೆ ಸ್ವಲ್ಪ ತೊಂಜೆ ದಿಂಚಿ ಮೂಲು ವಾ ರೀತಿಲ ಈ ಕಾಂಗ್ರೆಸ್ ಪಕ್ಷದ ಒಂಜಿ ದಾದ ಧ್ಯೇಯಲುಲ್ಲ ಉದ್ದೇಶಲುಲ್ಲ ಅಭಿವೃದ್ಧಿನ ತುಂಡ ಈ ಕಾಂಗ್ರೆಸ್ ಪಕ್ಷನು ಮುಲ್ಪೊಡೆದು ಸೋಪವರ ಸಾಧ್ಯನೇ ಇಜ್ಜಿ ಪನ್ಪನಂಚಿನ ಪಾತ್ರೆ ಬಂದಾಗ ಬೇತೆ ಬೇತೆ ರೀತಿಯ ಅಪಪ್ರಚಾರಲು ಅಥವಾ ಜಾತಿ ಧರ್ಮದ ನಡುವೆ ಕಂದಕలను ಉಂಟು ಮಲ್ತದೆ ಎಂಚಾಂಡ ಅಧಿಕಾರ ಪಡವಡು ಪಂಡದೆ ಬಿಜೆಪಿ ಪಕ್ಷ ಮೂಲ ಅಧಿಕಾರಕ್ಕೂ ಬರ್ತದೆ.
33 ವರ್ಷದಿಂಚಿ ಅಗಲು ಮಲ್ತು ದಿನ ಅಭಿವೃದ್ಧಿ ಎಂಚಿನ ಅಂದ್ ಕೇಂಡ ಅಗಲಿದ ಪಂಡ್ರೆ ಇಜ್ಜಿ. ನಮ್ಮ ಇತ್ತೆ ದಾದ ಮಲ್ಪೊಡೊಂದು ಕೇಂಡ ನಮ್ಮ ಪ್ರಥಮ ಉದ್ದೇಶ, ನಮ್ಮ ಮಾತನ್ನಲ್ಲ ಪ್ರಥಮ ಆದ್ಯತೆ ಪಂಡ ನಮ್ಮ ತುಳುನಾಡದ ಒಂಜಿ ವೈವಿಧ್ಯತೆ ನಂಚಿನ ಒಂಜಿ ನಮ್ಮ ದಾದ ಒಂದುಂಡು ಸಂಸ್ಕೃತಿ ಉಂಡು. ಸರ್ವ ಧರ್ಮದಗುಲ್ಲ ಮಾತೆಲ್ಲ ಒಟ್ಟಾದ ದುಂಬುದಲಕನೆ ಪರಸ್ಪರ ಗೌರವ ಕೊರೊಂದು ಪ್ರೀತಿನ ಪಟ್ಟೊಂದು ಬಾಳುನಂಚಿನ ಆ ಸಾಮರಸ್ಯದ ಗತವೈಭವವನ್ನು ಮರಕಳಿಸದ ಕನಪುನಂಚಿನ ಬೇಲೆ ನಮ್ಮ ಶುರು ಆವಡು. ಅವು ಆನಂದ dakshina kannada ಜಿಲ್ಲೆ ತನ್ನಂತಾನೆ ಅಭಿವೃದ್ಧಿ ಆಪುಂಡು. ಅವು ಎಂಚಾಂದಿ ಕೇಂಡ ಇನಿ dakshina kannada ಜಿಲ್ಲೆಡೆ ಅವೇತೋ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಉಲ್ಲ, ಎಜುಕೇಶನ್ ಹಬ್ ಪನ್ಪೇರು, ಓವೇ ಸಿಟಿ ಇಜ್ಜನ್ನಾಥ ಮೆಡಿಕಲ್ ಕಾಲೇಜಸ್ ಉಲ್ಲ, ಇಂಜಿನಿಯರಿಂಗ್ ಕಾಲೇಜಸ್ ಉಲ್ಲ, ಬೇತೆ ಬೇತೆ ಪ್ರೊಫೆಷನಲ್ ಒಂದು ಕಾಲೇಜಸ್ ಉಲ್ಲ. ಅಂಡ ಅಭಿವೃದ್ಧಿ ಬೇರೆ ಉದ್ಯೋಗಗಳನ್ನು ಬಂಡ ಕೇಂಡ ಮೂಲ ಉದ್ಯೋಗ ನಮ್ಮಡ ಇಜ್ಜಿ. ಅವು ದಾಯಕ ಕೇಂಡ ಇಡೆ ಕೈಗಾರಿಕೆಯಲ್ಲಿ ಇಡೆ ಬರ್ರ ರೆಡಿ ಇಜ್ಜಿ. ವಾ ವಿಚಾರಗೊಂದು ಕೇಂಡ ಒಂದೊಂಜಿ ಕೋಮು ಸೂಕ್ಷ್ಮ ಪ್ರದೇಶ, ಅಲ್ಪ ಅಪಪಗ ಕಮ್ಯುನಲ್ ವೈಲೆನ್ಸ್ ಆವೊಂದು ಉಪ್ಪುಂಡು. ಅಂಚಾದ ಇಡೆಗೆ ನಂಗೊಂಜಿ ಟ್ಯಾಗ್ ಬೂರ್ದಾತಂಡು, ಇಡೆಗೆ ಕೈಗಾರಿಕೆలు ಬರ್ರ ರೆಡಿ ಇಜ್ಜಿ. ಅಂಚಾದ ನಮ್ಮ ಜೋಕುಲಿನಿ ಅಗಲಿಗೆ ಎಡ್ಡೆ ನಮ್ಮ ಕಲ್ಪವ ಪ್ರಾಯದ ಪೊಪ್ಪಮ್ಮನಗಳು ಅಗಲಿಗೆ ವಿದ್ಯಾಭ್ಯಾಸ ಇಜ್ಜಿಟ್ಲ ನಮ್ಮ ಜೋಕುಲು ಎಡ್ಡೆಡು ಓದೋಡು, ಅಗಲಿಗೆ ಎಡ್ಡೆ ವಿದ್ಯಾಭ್ಯಾಸ ಕೊರ್ಪ ಬೇರೆ ಐದು ಬೊಕ್ಕ ಎಡ್ಡೆ ಒಂಜಿ ಉದ್ಯೋಗನ ಆರಿಸದೆ ಅಗಲ ಇಲ್ಲಡೆ ಪೊರ್ಲಾದ ಒಟ್ಟು ಬಾಳೋಡು ಪನ್ಪುನ ಉದ್ದೇಶ ಅಗಲನ ಕಲ್ಪ ಬೇರೆ. ಅಂಡ ನಮ್ಮ ಜೋಕುಲು ಓದುವೇರು, ಅಂಡ ಓದುದಾಯ್ ಬೊಕ್ಕ ಇನಿ ಉದ್ಯೋಗಗೂ ಆ ಪಾಪಡು ನಂಗೆ ಬಂಗೋಡು ಕಲ್ಪಾಯಿನ ಪೊಪ್ಪಮ್ಮನಗಳನ್ನು ಬುಡ್ದು ನಮ್ಮ ಬೇತೆ ಬೇತೆ ರಾಜ್ಯಗೂ ಅಥವಾ ಪರದೇಶಕ್ಕೂ ನಮ್ಮ ಉದ್ಯೋಗ ಆರಿಸೋ ಒಂದು ಪೊಪ್ಪನಂಚಿನ ಪರಿಸ್ಥಿತಿ ನಮ್ಮಡ ಉಂಡು. ನಮ್ಮಡ ಬೋಡ್ತಿನಾತ್ ಸಂಪನ್ಮೂಲ ನಮ್ಮಡ ಉಂಡು. ಅಂಡ ಅವೇನು ನಂಗೆ ಈ ಒಂಜಿ ಕೋಮು ಸಾಮರಸ್ಯದ ಒಂಜಿ ಉಂದೆಟ್ ನೆಟ ಕೈಗಾರಿಕೆಲ್ಲ ಬರಂದೆಪ್ಪು ನೆಟ್ಟ ಹತ್ರ ಉದ್ಯೋಗ ಸೃಷ್ಟಿ ಮಲ್ಪು ನೆಟ್ ನಮ್ಮ ಫೈಲ್ ಆತ. ಅಂಡ ಈ ಸರ್ತಿ ನಮ್ಮ ಈ ಕೋಮು ಸಾಮರಸ್ಯದ ಒಂಜಿ ಗತವೈಭವವನ್ನು ಸ್ಥಾಪಿಸಂಡ ಕೈಗಾರಿಕೆಗಳು ತನ್ನಂತಾನೇ ನಮ್ಮ ಜಿಲ್ಲೆಗೆ ಆಕರ್ಷಣೆ ಮಲ್ಪು ಆಪುಂಡು. ಖಂಡಿತವಾದ ಮೂಲು ಕೈಗಾರಿಕೆಗಳು ಸ್ಥಾಪನೆ ಆಪ. ಅಂಚನೆ ನಮ್ಮ ತುಳುನಾಡದ ಸಂಸ್ಕೃತಿ ಒಂದು ಎಂಚಿನ ಉಂಡು, ನೆಕ್ಕ್ ಶಕ್ತಿ ಉಂಡು, ಬೇತೆ ಬೇತೆ ರೀತಿಯ ಕಂಪನಿಗಳಲ್ಲಿ ಆಕರ್ಷಣೆ ಮಲ್ಪುನಂಚಿನ. ಅವೇ ರೀತಿಡೆ ನಮ್ಮ ಬೀಚಸ್ ಉಂಡು, ಟೂರಿಸಂ ಡೆವಲಪ್ಮೆಂಟ್ ಮಲ್ಪರೆ ನಮ್ಗೆ ಅವಕಾಶಗಳಿಲ್ಲ. ಇನಿ ನಮ್ಮ ಏರ್ಪೋರ್ಟ್ ಉಂಡು, ಏರ್ಪೋರ್ಟ್ ಇತ್ತುಂಡಲ್ಲ ಇನಿ ಅವು ದುಮ್ಮದ ಕಾಲದ ಆತಿಲೆಕ್ಕನೆ ಉಂಡು. ನಮ್ಮ ಬೇತೆ ಬೇತೆ ದೇಶದ ಫ್ಲೈಟ್ ಇನಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆತಂಡಲ್ಲ ನೆಟೆ ಆಪರೇಟರ್ಸ್ ಕಡಿಮೆ ಉಳ್ಳೇರು. ಒಂದು ಬಹುಶಃ ಒಂದೇನು ನಮ್ಮ ಇಂಪ್ರೂವ್ ಮಲ್ತಂಡ ನನಾತ್ ದೇಶ ವಿದೇಶದ ಪ್ರವಾಸಿಗರನ್ನ ಆಕರ್ಷಣೆ ಮಲ್ಪುನಂಚಿನ ಶಕ್ತಿ ನಮಗ್ ಬರ್ಪುಂಡು. ಉದೇನು ಮಾತ ಯೋಜನೆಯಲ್ಲಿ ನಮ್ಮ ಪೂರ ಯಾನು ಒರಿ ಮಲ್ಪುನಕ್ಕೆ ಮಾತ ನಮ್ಮ ನಾಯಕರ ನಗರುಲ್ಲೇರೆ. Dakshina kannada ಬುದ್ಧಿವಂತರ ಜಿಲ್ಲೆ ನೆಟೆ ಅವು ಏತೋ ಹ್ಯೂಮನ್ ರಿಸೋರ್ಸಸ್ ನಮ್ಮ ಜನಕರು ಉಲ್ಲೇರು. ಇನಿ ಬೇತೆ ಬೇತೆ ದೇಶಗಳು ಪೂರ ಉಲ್ಲೇರು. ಅಗಲೆಲ್ಲ ಪೂರ ಅಭಿಪ್ರಾಯ ದೆತ್ತೊಂದು ನಮ್ಮ ಮಾತೆಲ್ಲ ಇತ್ತೆ ಉಪ್ಪುನ ಕೈಗಾರಿಕೆಗಳಿಗೆ ನನಾತ್ ಸಪೋರ್ಟ್ ಮಲ್ತದೆ, ನನಾತ್ ಉದ್ಯೋಗ ಸೃಷ್ಟಿ ಮಲ್ಪುನ ತಂದೆ ಕುಡಾತ್ ಕೈಗಾರಿಕೆಲ್ಲ ನಮ್ಮ ಊರು ಕಂತದೆ, ನಮ್ಮ ಜೋಕ್ಲೆಗೆ ಎಡ್ಡೆ ಉದ್ಯೋಗಗಳಿಂದ ಮೂಲೆ ತಿಕ್ಕದೆ ಆ ಒಂಜಿ ಅಗ್ಲಗೆ ಪೊರ್ಲುಡು ವಿದ್ಯೆ ಕೊರ್ನೆ ಅಗಲ ಪೊಪ್ಪಮ್ಮ ವಯೋವೃದ್ಧರಾಯನ ಪೊಪ್ಪಮ್ಮನಗಳೊಟ್ಟಿಗೆ ಬಾಳುನಂಚಿನ ಒಂಜಿ ವ್ಯವಸ್ಥೆನೆ ನಮ್ಮ ಮಲ್ಪರೆ ಮಾತೆಲ್ಲ ಕಟಿಬದ್ಧರಾದ ನಮ್ಮ ಉಪ್ಪುಗ ಅಂದು ಪಣೊಂದುಲ್ಲೆ ಬಂದುಲ್ಲೆ.
నేను ಪೂರ ಪಲಂತಂದು ನಂಗೆ ಬೋಡಿಪ್ಪುನು ದಾದಾ ಪಂಡ ಸರ್ವಧರ್ಮದ ಸಾಮರಸ್ಯ. ಅವು ಹಿಂದೂ ಧರ್ಮದ ಜ್ಞಾನ ಆದಪ್ಪು, ಬೌದ್ಧ ಧರ್ಮದ ಕರುಣೆ ಆದಪ್ಪು, ಕ್ರೈಸ್ತ ಧರ್ಮದ ಪ್ರೀತಿ ಆದಪ್ಪು, ಮೊಹಮ್ಮದ್ ಪೈಗಂಬರ್ನ ಸಹೋದರತ್ವ ಆದಪ್ಪು. ಉದೇನು ಮಾತೆಲ್ಲ ನಮ್ಮ ಜೀವನಡು ಅಳವಡಿಸೊಂದು ಒಂಜಿ ಸದೃಢವಾದ ನಮ್ಮ ಜಿಲ್ಲೆಯನ್ನು ಕಟ್ಟಿದೆ ಸದೃಢವಾದ ಭಾರತದ ಕಟ್ಟೆ ನಮ್ಮ ಮಾತೆಲ್ಲ ಒಟ್ಟಾದ ಬೆನ್ಕ. ಈ ಸರ್ತಿ ನಡಪನ ಲೋಕಸಭಾ ಚುನಾವಣೆ ನಿಗಲು ಮಾತೆಲ್ಲ ಒಟ್ಟಾದ ಒಂದೇ ಮನಸ್ಸಿಡು ಇಲ್ಲ ಇಲ್ಲಡೆ ಪೋಡು. ಇನಿ ಕಾಂಗ್ರೆಸ್ ಪಕ್ಷದ ಒಂಜಿ ಪಾತ್ರ ಏಪಲಯಾನೆ ಕಾರ್ಯಕರ್ತರಲ್ಲಿ ಕೇಳ್ದಿನ ನಮ್ಮ ಓಟು ಕೇಂದ್ರ ಪೋನಾಗ ಖಾಲಿ ಕಾಂಗ್ರೆಸ್ ತಗಲ ಇಲ್ಲಡೆ ಮಾತ್ರ ಪೋಪ, ಅಗಲೆಲ್ಲ ಬಿಜೆಪಿ ಗೊರ ಓಟು ಮಾಡ್ತಿತ್ತು ಅಗಲ ಇಲ್ಲಡೆ ಪೋಪು ಜೇರು ಪನ್ಪುನ. ದಯದೀದಿ ಯಾನು ಮಾತ್ರ ಕಾರ್ಯಕರ್ತ ಬಂದು ರಿಕ್ವೆಸ್ಟ್ ಮಾಡ್ತಂದಲ್ಲ, ಇನಿ ನಿಗುಲು ಕಾರ್ಯ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಂಗೆ ಓಟು ಪಾಡುವೆ ಐಟಮ್ ಐಟಾಲ ಸಂಶಯ ಬಿಡ್ಚಿ. ಇನಿ ಪ್ರತಿ ಒಂಜಿ ಇಲ್ಲಿ ಇಲ್ಲ ನಮ್ಮ ಪೋಪ್ಲೆ ಕಾವಡು ದಯಪಂಡ ಅಗ್ಲೆಲ್ಲ ಇನಿ ಮತದಾರರ ಪ್ರಬುದ್ಧರಾತೇರೆ. ಅಗಲು ನಿಗ್ಲೇನು ಪೊರ್ಲುಡು ನಿಗ್ಲೇನು ಎದುಕೊಂಡ್ರೆ ನಿಗ್ಲೇನು ಸ್ವಾಗತ ಮಲ್ಪರೆ ಕಾತೊಂದು ತುಲ್ಲೇರೆ. ಅಗ್ಲೇನು ವಿಷಯ ಪೋದು ತೆರಿಪಾಲೆ. ಈ ಸರ್ತಿ ಮೂಲ ನಮ್ಮ ಖಂಡಿತವಾದ ಅತ್ಯಧಿಕ ಬಹುಮತಡು ವಿಜಯ ನಾವು ಪದ್ಮರಾಜತ್ತೆ ನಿಗುಲು ವಿಜಯ ಅಂದ್ಕೊಂಡ್ರೆ ಹೆಚ್ಚಿಸುವ ಬಂದಿಲ್ಲ. ಬೊಕ್ಕ ಕುಡಂಜಿ ಪಾತ್ರ ಲಾಸ್ಟ್ ಕಡೆಗಾದ ಇನಿ ಈ ಪಕ್ಷದ ನಮ್ಮ ಜಿಲ್ಲೆದ ನಾಯಕನಗಲು ಅಂಚನೆ ನಿಗುಲು ಎನ್ನ ಮಿತ್ತು ದೀತಿನ ಒಂಜಿ ನಂಬಿಕೆ ದಾದ ಉಂಡು. ನಿಗುಲು ದೀತಿನ ನಿಗ್ಲೇನೆ ಏಪಲ ತರೆ ತಗ್ಗ ಒಂದೇ ತರೆ ತೆತ್ತು ನಡಪುಲೆಕ ಯಾನು ಮಲ್ಪುವೆ, ಏಪಲ ನಿಗ್ಲೇನೆ ತರೆ ತಗ್ಗ ಒಂದಕ್ಕೆ ಯಾನು ಮಲ್ಪೆ ಪನ್ಪುನ ಪಾತ್ರ ಕೊರೊಂದುಲ್ಲೆ. ಐತ ಒಟ್ಟು ಕುಡಂಜಿ ವಿಚಾರ ಪನ್ಪೇನೆ. ಇನಿ ಕೋಟಿಡ್ದು ಯಾನು ತೂವೊಂದುಲ್ಲೆ ಮೊಗಲಿಗೆ ಸೋಲಿನ ಹತಾಶೆ ಇತ್ತೇನೆ ಶುರುವಾತಂದು ಸೋಷಿಯಲ್ ಮೀಡಿಯಾಡು ಕೆಲವೊಂಜಿ ವಿಚಾರಡು ಅಪಪ್ರಚಾರ ಸ್ಟಾರ್ಟ್ ಆತಂದು. ಇದಿ ಮೂಲ ಬಿಜೆಪಿ ದಗಲು ಗೆದ್ದುದ್ರಿಂದ ಅಗಲು ಏಪಲ ನ್ಯಾಯ ನೀತಿ ಧರ್ಮಡು ಅಗಲು ಚುನಾವಣೆ ಎದುರಿಸಜ್ಜೇರು ಬಜಿ ಅಪಪ್ರಚಾರನೇ ಮಗಳು ಚುನಾವಣೆ ಎದುರಿಸದ್ನಿ. ಇತ್ತೆ ನೆಕ್ ತಯಾರಾತನೆ ಒಂಜೊಂಜಿ ಇತ್ತೆ ಸ್ಯಾಂಪಲ್ ಆದ ಬುಡೊಂದುಲ್ಲೇರೆ ಬಂದಲ ಇಲ್ಲಗೆ ಯಾನು ಪನ್ಪೆ ಈ ದುಂಬುಲ ವಾ ಏನಿಲ್ಲ ಒಂಜಿ ತಲೆ ತಗ್ಗವನಂಚಿನ ಬೇಲೆ ಪದ್ಮರಾಜ ಮಲ್ತುಜ್ಜೆ, ನನ್ನ ದುಂಬುಲ ಮಲ್ಪುಜಿ ಏಪಲ ಮಲ್ಪುಜಿ. ನಿಗ್ಲನೆ ತಲೆದೆತ್ತಿ ನಡಪುಲೆಕ ಬೇಲೆ ಯಾನು ಮಲ್ಪುವೆ. ಒಮ್ಮೆ ಅಪಪ್ರಚಾರ ಕಿವಿಗೊಳ್ಳಂತೆ ಎಡ್ಡೆ ರೀತಿ ಜನಗಳ ಮುದುಂಬು ಪೋಲೆ ಎಂದು ಪಣಂದು ಎನ್ನ ರಡ್ಡು ಪಾತ್ರ ನೊಂದ ಒಂದಿಲ್ಲ. ಜೈ ಕಾಂಗ್ರೆಸ್.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.